ಧಾರವಾಡದ ಶಿವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಶಿವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸರೋಜಾ ಚಿಕ್ಕಮಠ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಚುನಾವಣಾ ಅಧಿಕಾರಿಗಳಾದ ಗಂಗಾಧರ ಕಂದಕೊರ ಅವರು ಘೋಷಿಸಿದರು.
ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ಚುನಾವಣೆ ಜರುಗಿಸೋದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿದ ಅನೇಕ ಅಧಿಕಾರಿಯನ್ನಾಗಿ ನೇಮಿಸಿದ ಅನುಸಾರವಾಗಿ ನಿಮಗೆ ಈಗಾಗಲೇ ಮುಂಚಿತವಾಗಿ ನೋಟಿಸನ್ನು ಜಾರಿ ಮಾಡಲಾಗಿತ್ತು. ಆ ಪ್ರಕಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಾಮಪತ್ರ ಸಲ್ಲಿಸಲು ಅವಕಾಶ ನೀಡಲಾಯಿತು. ಆ ಪ್ರಕಾರ ನಮಗೆ ಈಗ ಕೇವಲ ಒಂದು ಮಾತ್ರ ನಾಮಪತ್ರ ಸಲ್ಲಿಕೆಯಾಗಿರ್ತದೆ. ಅವರು ಯಾರಪ್ಪ ಅಂದರೆ ಶ್ರೀಮತಿ ಸರೋಜ ಶೇಖರಯ್ಯ ಚಿಕ್ಕಮಠ ಅಂತಕ್ಕಂಥವ್ರು. ಮಾತ್ರ ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಸೊ ಸದರಿ ಅವರನ್ನು ಅವಿರೋಧವಾಗಿ ಗ್ರಾಮ ಪಂಚಾಯಿತಿ ಶಿವಳ್ಳಿಯ ಮುಂದಿನ ಅವಧಿಗೆ ಅಧ್ಯಕ್ಷರಂತೇಳಿ ಅವಿರೋಧವಾಗಿ ಈ ಮೂಲಕ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಧಾರವಾಡ, ಸನ್ಮಾನ್ಯ ಗಂಗಾ ಗಂಗಾಧರ್ ಸಾಹೇಬರು ಆ, ಚುನಾವಣಾಧಿಕಾರಿಗಳಾಗಿ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಕಾರ್ಯಾಲಯದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೆ ಆ, ಈ ಒಂದು ಚುನಾವಣೆಯಲ್ಲಿ ನೂತನವಾಗಿ ಅಧ್ಯಕ್ಷರಾದಂಥ ಶ್ರೀಮತಿ ಸರೋಜ ಶೇಖರ ಚಿಕ್ಕಮಠ ಅವರನ್ನು ಕಾರ್ಯಾಲಯದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಉಪಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದಂಥ ಆ, ಸನ್ಮಾನ್ಯ ಶ್ರೀ ಸಿದ್ದಪ್ಪ ಮುಳೂರು ಅವರನ್ನು ಸಹ ಸ್ವ- ಸ್ವಾಗತ ಕೋರುತ್ತೇನೆ. ಎಲ್ಲ.
ಹಾಕ್ರಿ ಅಧ್ಯಕ್ಷರು.
ಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಗ್ರಾಮದ ಹಿರಿಯರು. ಸೊ ಚುನಾವಣೆ ಅಂತಕ್ಕಂಥದ್ದು ಕೇವಲ ಆ ಒಂದು ನಿಮಿತ್ತ ಮಾತ್ರ ಆಗಿರ್ತೈತಿ. ಸೊ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳ ಹಾಗೆ ನಾವೊಂದು ಗ್ರಾಮ ಪಂಚಾಯತ್ ನಮ್ಮೆಲ್ಲ ಕೆಲಸ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಸೊ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಂದ್ರೆ ಏನು ಪ್ರಶ್ನೆ? ಸೊ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಂದ್ರೆ ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವತೋಮುಖ ಬೆಳವಣಿಗೆಯನ್ನ ನಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಮೂಲ ಕೆಲಸ ಆಗಿರ್ತದೆ. ಏನು ಬೆಳವಣಿಗೆ, ಸರ್ವತೋಮುಖ ಅಭಿವೃದ್ಧಿ ಅಂದ್ರೆ ಏನು? ಆಲ್ರೆಡಿ ಶಿವಳ್ಳಿ ಗ್ರಾಮ ಈಗಾಗಲೇ ಮೊದಲೇ ಸ್ವಚ್ಛ ಗ್ರಾಮ ಅಂತ ಹೆಸರು ಅವಾರ್ಡ್ ಕೂಡ ತಗೊಂಡೈತೆ, ಹೌದಿಲ್ಲ? ಆಗೈತೆ.
ನಿರ್ಮಲ್ ಗ್ರಾಮ ಪುರಸ್ಕಾರ ತೊಗೊಂಡೈತಿ, ಅವಾರ್ಡ್ ತೊಗೊಂಡೈತಿ. ಸೊ ಗ್ರಾಮನ ನೋಡಿದಾಗ ಕೂಡ ಸ್ವಚ್ಛವಾಗಿರ್ತಕ್ಕಂಥದ್ದು ಕಾಣಿಸ್ತದೆ. ಸೊ ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಮೊದಲ ಆದ್ಯತೆ ಏನಪ್ಪ ಅಂತಂದ್ರೆ ಗ್ರಾಮದ ಜನರಿಗೆ ಶುದ್ಧವಾದ ನೀರನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದೇ ರೀತಿ ಗ್ರಾಮದಲ್ಲಿ ಸ್ವಚ್ಛವಾದ ರಸ್ತೆಗಳನ್ನು ಮಾಡ್ತಕ್ಕಂಥ ಇಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಸೊ ಅದೇ ರೀತಿ ಗ್ರಾಮದ ಸಾರ್ವಜನಿಕರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಶಿಕ್ಷಣ ಕೊಡೋದ್ರಲ್ಲಿ ನಮ್ಮೆಲ್ಲ ಸದಸ್ಯರ ಮುಖ್ಯ ಜವಾಬ್ದಾರಿ ಆಗಿರ್ತದೆ. ಸೊ ನಾವೆಲ್ಲ ಸದಸ್ಯರು ಯಾವ ಥರ ಏನು ತಿಳ್ಕೊಂಡ್ಬಿಟ್ಟಿರ್ತೇವೆ, ನಾವು ಸಾಕಷ್ಟು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಹೋದಾಗ ಹೇಳ್ತಾ ಇರ್ತೀನಿ. ಸೊ ನಾವು ಗ್ರಾಮ ಪಂಚಾಯತ್ ಸದಸ್ಯ ಆಯ್ತು, ಎಲೆಕ್ಷನ್ ಮುಗೀತು, ಎಲೆಕ್ಷನ್ ಆಗುವಾಗಿರ್ತಕ್ಕಂಥ ಹುರುಪು ಎಲೆಕ್ಷನ್ ಆದ ನಂತರ ಇರೋದಿಲ್ಲ. ಎಲೆಕ್ಷನ್ ಆಗುವಾಗಿರ್ತಕ್ಕಂಥ ಹುರುಪು ಎಲೆಕ್ಷನ್ ಆದ ನಂತರ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂತಂದ್ರೆ ಕರೆಕ್ಟಾಗಿ ಸಭೆಗೆ ಬರ್ತಾ ಇರಲ್ಲ, ಕರೆಕ್ಟಾಗಿ ಸಭೆಯಲ್ಲಿ ಚರ್ಚೆ ಮಾಡ್ತಿರೋದಿಲ್ಲ, ಕರೆಕ್ಟಾಗಿ ಯಾವುದೇ ಒಂದು ಚಟುವಟಿಕೆಗಳನ್ನ ಭಾಗವಹಿಸಲ್ಲ. ಬಟ್ ಇಲ್ಲಿ ಹೆಂಗಿದೋ ಗೊತ್ತಿಲ್ಲ, ಬಟ್ ಬೇರೆ ನಾನು ನೋಡಿದಾಗ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಸೊ ಅದು ಆ ರೀತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಬಾರ್ದು. ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಸಭೆಗಳನ್ನು ಪ್ರಾರಂಭವಾಗಬೇಕು. ಆ ಸಭೆಯಲ್ಲಿ ನಾವೆಲ್ಲ ವಿಷಯಗಳನ್ನು, ಗ್ರಾಮದ ಬೇಕು ಬೇಡಗಳನ್ನು ಚರ್ಚೆ ಮಾಡಬೇಕು. ಅದಾದ ನಂತರ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಮಾಡಬೇಕಾಗಿದೆ, ಏನಿಲ್ಲ, ಕ್ರಿಯೋಜನೆ ತಯಾರು ಮಾಡೋದಾಗಿರ್ಬೋದು, ಎಲ್ಲ ಆಗಿರ್ತದೆ. ಸೊ ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಂದ್ರೆ ಗ್ರಾಮದಲ್ಲಿ ಹಸಿ ಕಸ ಒಣ ಕಸವನ್ನು ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಬೇಕಾಗಿದೆ. ಇವತ್ತೆಲ್ಲ ಚರಂಡಿಗಳೆಲ್ಲ ಹಾಳಾಗ್ತದೆ. ಕಾರಣ ಏನಪ್ಪಾ ಅಂತಂದ್ರೆ ಚರಂಡಿ ನಾವು ಕಸದಲ್ಲಿ ಎರಡು ರೀತಿ ಕಸ ಬರುತ್ತೆ, ಒಂದು ಹಸಿ ಕಸ, ಒಂದು ಒಣ ಕಸ. ಈ ಹಸಿ ಕಸ ಒಣ ಕಸ ಏನು ವ್ಯತ್ಯಾಸ ಅಂತಂದ್ರೆ ನಮ್ಮ ಪರಿಸರವನ್ನು ಹಾಳು ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಒಣ ಕಸ. ಒಣ ಕಸ ಯಾವ್ದು ಬರುತ್ತೆ? ಇಲ್ಲ ಐತಲ್ಲ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಇದು ಭಾಳ ಡೇಂಜರ್ ಪ್ಲಾಸ್ಟಿಕ್ ಇದೆ. ಇದಕ್ಕೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಕರಿತೀವಿ. ಈ ಪ್ಲಾಸ್ಟಿಕ್ ನಾವು ಏನು ಮಾಡ್ತೀವಿ, ತುಂಬಿಕೊಂಡು ಹೋಗಿ ಬಿಸಾಕ್ತೀವಿ. ಅದನ್ನೆಲ್ಲ ದನಗಳು ತಿಂತಾವ, ದನಗಳು ಆಡುಗಳೆಲ್ಲ ತಿಂತಾವ. ಆಡುಗಳು ತಿನ್ನೋದ್ರ ಮೂಲಕ ಅದ್ರ ಒಳಗಡೆ ಎಲ್ಲ ಅದ್ರ ಪಚನ ಕ್ರಿಯೆ ಎಲ್ಲ ಸಮಸ್ಯೆ ಆಗ್ತದೆ. ಸೊ ಹಂಗಾಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನ ನಾವು ಸ್ಟಾಪ್ ಮಾಡಬೇಕೆಲ್ಲ, ಹೋಟೆಲ್ಗಳಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು. ಅದು ಪರಿಹಾರ ಏನಪ್ಪ ಅಂತಂದ್ರೆ ಬಟ್ಟೆ, ಕೈ ಚೀಲಗಳನ್ನ ಬಳಸ್ತಕ್ಕಂಥದ್ದು. ಸೊ ನಿಮ್ಮ ಶಿವಳ್ಳಿಯಲ್ಲಿ ಎಸ್ ಎಚ್ ಜಿ ಕೂಡ ಬಹಳ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥದ್ದಿದೆ, ನಮ್ಮ ಮಹಿಳಾ ಸ್ವಸಹಾಯ ಸಂಘ. ಸೊ ಹಂಗಾಗಿ ಶಿವಳ್ಳಿ ಗ್ರಾಮ ಯಾವ ಕಾರಣ ಕೂಡ ಯಾವುದಕ್ಕೂ ವಿಚಾರದಲ್ಲೂ ಕೂಡ ಹಿಂದುಳಿದಿಲ್ಲ. ಸೊ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯದಲ್ಲಾಗಿ ಮತ್ತು ಜಿಲ್ಲೆ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಮಾದರಿ ಗ್ರಾಮ ಪಂಚಾಯತಿ ಆಗಬೇಕು. ಆ ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕಂದ್ರೆ ನೀವೆಲ್ಲ ಸದಸ್ಯರು ಆ ಗ್ರಾಮದ ಜನರಿಗೆ ಏನು ಬೇಕು ಏನು ಬೇಡಗಳಂತಕ್ಕಂಥದ್ದು ಕೆಲಸಗಳನ್ನು ಮಾಡಬೇಕು.
ನಂತರ ಮಾತನಾಡಿ ಗ್ರಾಮ ಸಭೆ, ಹಳ್ಳಿ ಸೌಧ ಮತ್ತು ಸ್ಥಳೀಯ ಸರಕಾರ ಗ್ರಾಮ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ತಾವುಗಳು ಪ್ರಜೆಗಳಿಂದ ಮತವನ್ನು ಪಡೆದು ಆಯ್ಕೆಯಾಗಿದ್ದಿರಿ. ತಮ್ಮ ಅಮೂಲ್ಯವಾದ ಅಧಿಕಾರವನ್ನು ಶಿಕ್ಷಣ ಮತ್ತು ಆರೋಗ್ಯ, ಸ್ವಚ್ಛತೆ, ಗ್ರಾಮ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಕರೆ ನೀಡಿದರು. ಮಾಜಿ ಅಧ್ಯಕ್ಷರಾದ ವಿಜಯ ಮಹಾಂತೇಶ ವಸ್ತ್ರದ ಮಾತನಾಡಿ, ನಮ್ಮ ಗ್ರಾಮದ ಸಾರ್ವಜನಿಕ ಸಮಸ್ಯೆಗಳು ಆರು ತಿಂಗಳುಗಳಿಂದ ಹಾಗೆ ಉಳಿದಿವೆ. ಇನ್ನು ಮೇಲೆ ಎಲ್ಲಾ ಸದಸ್ಯರು ಸಭೆ ಕರೆದು ಚರ್ಚೆ ನಡೆಸಿ ಬಗೆಹರಿಸೋಣ ಎಂದು ಹೇಳಿದರು.
ಬಹುಶಃ ನಾವು ನಮ್ಮ ಶಿವಳ್ಳಿ ಗ್ರಾಮ ಪಂಚಾಯತಿ ಒಳಗೆ ಇಲ್ಲಿವರೆಗೂ ನಾವು ಏನೋ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊತ ಬಂದರೂ ಕೂಡ ಆ ಈ ಪಕ್ಷ ಅನ್ನೋದೇ ಆ ಈ ಗುಂಪುಗಾರಿಕೆ ಅಂತ ನಾವೆಲ್ಲರನ್ನೂ ಒಂದು ಮಾಡಿಕೊಂಡು ನಾವು ತೊಗೊಂಡು ಬಂದಂಥ ಗ್ರಾಮ ಯಾವ್ದಪ್ಪ ಅಂತಂದ್ರೆ ಅದು ನಮ್ಮ ಶಿವಳ್ಳಿ ಗ್ರಾಮ ಅಂತ ನಾನು ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದನೇ ಮಾತು. ಎರಡನೇ ಮಾತು ಏನಪ್ಪ ಅಂತಂದ್ರೆ, ಇವತ್ತು ಆಕಸ್ಮಿಕವಾಗಿ ಯಾವುದೋ ಒಂದು ಸಭೆಯ ಸಂದರ್ಭದೊಳಗೆ ಯಾವುದೋ ಒಂದು ಗಳಿಗೆ ಒಳಗೆ ಏನೋ ಕೆಲವೊಂದಷ್ಟು ನಿರ್ಧಾರಗಳನ್ನು ತಗೊಳ್ಳೋ ಮುಂದೆ ಏನೋ ಆಕಸ್ಮಿಕವಾಗಿ ಕೆಲವೊಂದಷ್ಟು ನಿರ್ಧಾರಗಳ, ಯಾಕೆ ನಾವು ವಯಸ್ಸೊಳಗೆ ಸಣ್ಣವರು, ನಮ್ಗೆ ಅನುಭವ ಕಡಿಮೆ, ಏನೋ ಒಂದು ಆಕಸ್ಮಿಕವಾಗಿ ಒಂದು ತಪ್ಪು ನಿರ್ಧಾರ ಆಗಿರ್ಬೋದು, ಅದಕ್ಕೆ ನಾವಿಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಇದು ಏನೋ ಇದು ಯಾರೋ ಏನೋ ಒಂದು ತಪ್ಪು ಅಂದಾರಪ್ಪ ಅಂತಂದ್ರು ಇದು ನನ್ನ ಇರೋ ತಪ್ಪಲ್ಲ. ಯಾಕಪ್ಪ ಅಂತಂದ್ರೆ ಒಂದು ಸಾಮಾಜಿಕ ನ್ಯಾಯ, ಒಂದು ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ಒಂದು ಪರಿಕಲ್ಪನೆ ಒಳಗೆ ಅವತ್ತಿನ ದಿವಸ ನಾವು ಇವತ್ತಿಗೂ ನಾವು ಜವಾಬ್ದಾರಿ ಹೊರ್ತೇವೆ, ಇವತ್ತು ಇವತ್ತು ನಾವು ಜವಾಬ್ದಾರಿ ಹೊರ್ತೇವೆ. ಆದ್ರೆ ಸಾಮಾಜಿಕ ನ್ಯಾಯ ಅನ್ನುವಂಥ ಒಂದು ವಿಷಯ ಬಂದೈತಲ್ಲ, ಅವತ್ತು ಬಸವಣ್ಣವ್ರು ಕಂಡಂತ ಕನಸು ಏನೈತಲ್ಲ, ಬಹುಶಃ ನಮ್ಮ ಶಿವಳ್ಳಿ ಗ್ರಾಮದಿಂದ ಅದನ್ನ ನನಸು ಮಾಡೋಣಂತ ಹೇಳಕ್ಕೆ ಇವತ್ತಿನ ದಿವಸ ನಾ ಇಷ್ಟಪಡ್ತೇನೆ. ಇವತ್ತು ನಮ್ಮೊಳಗೆ ಯಾರೋ ಏನೋ ಅಂದಿರ್ಬೋದು, ನಮ್ಮ ಮೋಸಗಾರ ಅಂದಿರ್ಬೋದು, ನನಗೆ ಛಲಗಾರ ಅಂದಿರ್ಬೋದು, ನನಗೆ ಏನೋ ಅಂದಿರ್ಬೋದು, ನನಗೆ ಸಂಬಂಧ ಇಲ್ಲ. ಆದ್ರೆ ನಾ ತಗೊಂಡಂತ ನಿರ್ಧಾರ ಏನಪ್ಪಾ ಅಂತಂದ್ರೆ, ಅಂದ್ರ ಬಸವಣ್ಣವ್ರು ಕಂಡಂತ ಏನು ಕನಸಿತ್ತದ ಒಂದು ಸಾಮಾಜಿಕ ನ್ಯಾಯ, ಅದೇನು ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ಒಂದಿತ್ತಲ್ಲ, ಅದನ್ನ ನಮ್ಮ ಶಿವಳ್ಳಿ ಗ್ರಾಮದೊಳಗೆ ಅದನ್ನ ನಾನೇ ಕೊಟ್ಟೆ ಅನ್ನುವಂಥ ಇವತ್ತು ನಾವು ಅದೇ ನಾವು ಧೈರ್ಯ ಹೇಳ್ಕೊಂಡು ಇವತ್ತು ಇವತ್ತು ಬೇಕಾದವ್ರ ಮೇಲೆ ಬೇಕಾದ ಅಪವಾದ ಮಾಡಲಿ, ಇವತ್ತು ಎಂಥ ಅಪವಾದ ಮಾಡಪ್ಪ ಅಂತಂದ್ರು ಅದು ಮುಂದೆ ಒಂದು ದಿವಸ ಏನಾಗತ್ತೆ, ಜನರಿಗೆ ಗುರುತಾಗತ್ತೆ, ಅದು ತಗೊಂಡಂತ ನಿರ್ಧಾರ ಸರಿ ತಪ್ಪು ಅನ್ನುವಂಥದ್ದು. ಆ ಇದ್ರ ಬಗ್ಗೆ ಏನು ಮಾಡೋದಿಲ್ಲ. ಒಂದ ಒಂದು ಏನನ್ನೋ ಒಂದು ಕೈಂಡ್ ರಿಕ್ವೆಸ್ಟ್ ಏನಪ್ಪಾ ಅನ್ನೋ ಒಂದು ಕಳಕಳಿ ವಿನಂತಿ ಏನಂತಂದ್ರೆ, ಬಹುಶಃ ಈ ಹತ್ತು ತಿಂಗಳದೊಳಗೆ ಇವತ್ತು ಯಾರ ಅಧ್ಯಕ್ಷ ಆಗಿರ್ಬೋದು, ಇವತ್ತು ಇವತ್ತು ಯಾರ ಅಧ್ಯಕ್ಷ ಆಗಿರ್ಬೋದು, ಇವತ್ತು ಯಾವ್ದೋ ಸಮಾಜ ಇರ್ಬೋದು, ಯಾವ್ದೋ ಜಾತಿ ಇರ್ಬೋದು, ಇವತ್ತು ಯಾವ್ದೋ ಧರ್ಮ ಇರ್ಬೋದು. ಕರೆ ಅಂತಂದ್ರೆ ನಮ್ಮ ನಮ್ಮ ಭಾರತ ದೇಶ ಏನಪ್ಪಾ ಅಂತಂದ್ರೆ ಎಲ್ಲಾ ಜಾತಿಗಳನ್ನ ಎಲ್ಲಾ ಸಮಾಜಗಳನ್ನ ಒಂದು ಮಾಡ್ಕೊಂಡು ಹೋಗೋದಂತ ದೇಶ ಯಾವ್ದಪ್ಪ ಅಂತಂದ್ರೆ ಅದು ನಮ್ಮ ಭಾರತ ದೇಶ. ಈ ಹತ್ತು ತಿಂಗಳ ಅವಧಿ ಒಳಗೆ ಆಕಸ್ಮಿಕವಾಗಿ ಇವತ್ತು ಏನೋ ಮೀಟಿಂಗ್ ಆಗಿಲ್ಲಪ್ಪ ಅಂತಂದ್ರು ಅದನ್ನ ಯಾರ ಮ್ಯಾಗೂ ಏನು ಅಪವಾದ ಮಾಡೋದು ಬೇಡ. ಈಗ ನಮ್ಮ ಸರೋಜ ಚಿಕ್ಕಮಠ ಅವರ ಅಧ್ಯಕ್ಷ ಆಗ್ಯಾರ, ಒಂದು ಏಳೆಂಟು ತಿಂಗಳದೊಳಗೆ ಯಾವ ಮೀಟಿಂಗ್ ಆಗಿಲ್ಲಪ್ಪ ಅಂತಂದ್ರೆ ಐತಲ್ಲ, ಸಾರ್ವಜನಿಕ ಸಮಸ್ಯೆ ಅದಾವ್ರಿ ಇವತ್ತು. ಈ ಎಂಟು ತಿಂಗಳದೊಳಗೆ ಅವ್ರು ಸಾರ್ವಜನಿಕ ಸಮಸ್ಯೆ ಬಗೆಹರಿಬೇಕಿತ್ತ, ಏನೋ ಅನಿವಾರ್ಯ ಕಾರಣದಿಂದ ಅವ್ರು ಸಾರ್ವಜನಿಕ ಸಮಸ್ಯೆ ಬಗೆಹರಿದಿಲ್ಲ ಅವ. ಆದ್ರೆ ಐತಲ್ಲ, ಈಗ ಹೊಸ ಅಧ್ಯಕ್ಷರು ಬಂದಾರ, ಅಧ್ಯಕ್ಷ ಅಂತ ಇಮಿಡಿಯೇಟ್ ನಮ್ಮ ಪಿ ಡಿ ಒ ಸಾಹೇಬ್ರಿಗೆ ಹೇಳ್ತಾನೆ, ಇಮಿಡಿಯೇಟ್ ಮೀಟಿಂಗ್ ಕರೀರಿ, ಆದಷ್ಟು ಶೀಘ್ರವಾಗಿ ಇವೇನು ಸಾರ್ವಜನಿಕ ಸಮಸ್ಯೆ ಅದಾವಲ್ಲ ನೀವೆಲ್ಲರಿಗೂ ಸರ್ವ ಸದಸ್ಯರಿಗೆ, ಇವತ್ತು ಯಾರೋ ಒಬ್ಬರು ಪಾಪ ಸದಸ್ಯರು ಏನೋ ಇವತ್ತು ಅನಾನುಕೂಲ ಜನರ ಪರವಾಗಿ ನಮ್ಮ ಗುರು ಹಿರಿಯರ ಪರವಾಗಿ ಐತಲ್ಲ, ಅದಕ್ಕೆ ನಾನು ಇವತ್ತಿಗಾದ್ರೂ ನಾನು ಅದನ್ನ ವೈಯಕ್ತಿಕವಾಗಿ ನಾನು ಕ್ಷಮೆ ಕೇಳ್ತೇನೆ. ಕ್ಷಮೆ ಕೇಳ್ಕೊಂಡು ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆ ಏನೈತಲ್ಲ.
ಮುಂದಿನ ಎಲ್ಲ ಮೀಟಿಂಗ್ ಇರ್ಬೋದು, ಸಭೆ ಇರ್ಬೋದು, ಸಮಾರಂಭ ಏನೇ ಇರ್ಬೋದು, ನಿಮ್ಮ ಅಧ್ಯಕ್ಷತೆ ಒಳಗೆ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಾವು ಮಾಡ್ಕೊಬೇಕು ಅನ್ನುವಂಥ ಐತಲ್ಲ, ಎಲ್ಲ ಸದಸ್ಯರ ಪರವಾಗಿ ನಾನು ನಿಮ್ಗೆ ಪ್ರಮಾಣ ಮಾಡ್ತೇನೆ. ನಾಳೆಯಿಂದ ಎಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡಿ ಸಾಹೇಬ್ರೆ. ಹ್ಮ್ ಆಯ್ತು, ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತ ಶಿವಳ್ಳಿ ಗ್ರಾಮಸ್ಥರಿಗೆ, ಇಲ್ಲಿ ಬಂದಂತ ಎಲ್ಲ ಗುರು ಹಿರಿಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಸದಸ್ಯರಿಗೆ ಒಳ್ಳೆಯದನ್ನು ಯಾರು ಹೇಳ್ತಾರೋ ಅದನ್ನು ಸ್ವೀಕಾರ ಮಾಡಿರಿ. ಯಾರು ಅಲ್ಲದನ್ನು ಹೇಳಕ್ಕೆ ಬಂದ್ರು, ನಾನೇ ಹೇಳಕ್ಕೆ ಬಂದ್ರೂ ಸಹಿತ ಅದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಟು ಗ್ರಾಮದ ಅಭಿವೃದ್ಧಿನ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿರಿ ಅಂತಂತೇಳಿ ತಮ್ಗೆ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಮೆಜಾರಿಟಿ ಇದ್ದಾಗ್ಲೂ ಒಂದು ಏನೋ ಇದು ಕಡಿಮೆ ಆಗಿತ್ತದ. ಈ ಸರಿ ಒಟ್ಟು ಹೊಂದ ಹೊಂದಾಣಿಕೆಯಿಂದ ಮತ್ತು ಗ್ರಾಮ ಪಂಚಾಯತಿಯನ್ನು ನಮ್ಮ ಇದ್ರೊಳಗೆ ಹಂತೊಳಗೆ ನಾವು ಹೇಳೋದಿಷ್ಟೇ, ಗ್ರಾಮ ಪಂಚಾಯತಿ ಸಹ ಏನಾಗೈತೆ ಅಂದ್ರೆ ಪಂಚಾಯತಿ ವ್ಯಾಪ್ತಿಯೊಳಗೆ ಇರುವಂಥ ಕೆಲಸಗಳು ಇರ್ತಾವಲ್ಲ, ಅವನ್ನೆಲ್ಲರೂ ಸಹಮತದಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸುಮ್ಮನೆ ನನ್ನ ವಾರ್ಡಿಗೆ ಆಗಲಿಲ್ಲ, ನಿನ್ನ ವಾರ್ಡಿಗೆ ಆಗಲಿಲ್ಲ, ನನಗೆ ಕೆಲಸ ಆಗಲಿಲ್ಲ, ನಂದು ಇದಾಗಲಿಲ್ಲ ಅನ್ನುವಂಥ ತಾರತಮ್ಯವನ್ನು ಬದಿಗಿಟ್ಟು ಊರಿನ ಅಭಿವೃದ್ಧಿ ಸಲುವಾಗಿ ಏನಿರ್ತೈತಿಲ್ಲ, M G N R G ಬಿಟ್ಟರೆ ನಿಮ್ಗೆ ಮತ್ತೆ ನೆಕ್ಸ್ಟ್ ಬೇರೆ ಯಾವುದು ಯೋಜನೆ ಇರಂಗಿಲ್ಲ. ಅದಕ್ಕಾಗಿ ಏನು ಮಾಡ್ಕೊಳ್ಳೋದು, ನೀವು ಒಂದು ಅವಧಿ ನಿಮ್ಗೆ ಒಂದು ಅವಕಾಶ ಇರ್ತೈತಿ. ನಿಮ್ಮ ಅವಧಿ ಒಳಗೆ ಗ್ರಾಮೀಣವನ್ನು ನಾವು ಹೆಂಗೆ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ನಿಮ್ಗೆ ಅವಕಾಶ ಇರ್ತೈತಿ. ಆ ಅವಕಾಶ ಹೆಂಗಿರಪ್ಪ ಅಂದ್ರೆ ನೀವೆಲ್ಲ ಸದಸ್ಯರು ಒಕ್ಕಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಇರ್ತೈತಿ.
ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿ ಪಿಎಸ್ಐ ಎಸ್ ಎಸ್ ಕಮತಗಿ ಮಾತನಾಡಿ, ಹಿಂದೂ ಗಣಪತಿ ಹಬ್ಬ ಮತ್ತು ಮುಸ್ಲಿಂ ಈದ್ ಮೀಲಾದ ಇರುವುದರಿಂದ ಎರಡು ಸಮುದಾಯಗಳ ನಡುವೆ ಕೋಮು ಸೌಹಾರ್ದತೆಯನ್ನು ಕಾಪಾಡಬೇಕು ಎಂದರು.
ಸಂಸ್ಕೃತಿಯಲ್ಲಿ ಗಣಪತಿಯನ್ನು ನೆನೆಸ್ಕೊಂಡು ಮಾಡ್ತೀವಿ. ಅವ್ರ ಮುಂದೆ ಅವರು ತಾವು ಅಧ್ಯಕ್ಷ ಏನು ಈ ಒಂದು ತಮ್ಮ ಅವಧಿಯಲ್ಲಿ ಇರ್ತಾರೆ, ಅವ್ರು ಒಳ್ಳೆಯ ಕಾರ್ಯ ಮಾಡಲಿ ಅಂತ ಕೇಳಿ ದೇವ್ರಲ್ಲಿ ಕೇಳ್ಕೊತಾ, ಗಣೇಶ ಹಾಗೂ ಈದ್ ಮಿಲಾದ್ ಎರಡೂ ಕೂಡ ಬಂದಾವೆ. ಅದೇ ರೀತಿ ನಾವು ಪ್ರತಿ ಪ್ರತಿ ಹಳ್ಳಿಯಲ್ಲಿ ಸಹ ಈ ಗಣಪತಿ ಹಬ್ಬದ ಸಲುವಾಗಿ ಅಥವಾ ಈದ್ ಮಿಲಾದ್ ಸಲುವಾಗಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ಹಿರಿಯರು ಪಂಚಾಯತ್ ಮೆಂಬರ್ಸ್ ಅದಾರಿ ಹಾಗೂ ನಮ್ಮ ಎಂ ಪಿ ಯುವ ಸಾಹೇಬ್ರು ಅದಾರ, ಉಪಾಧ್ಯಕ್ಷರು ಅದಾರ. ಅವರೊಂದು ಎಲ್ಲ ನೇತೃತ್ವದಾಗ ನಮ್ಮ ಈ ಗಣೇಶ ಚತುರ್ಥಿ, ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಶಾಂತ ರೀತಿಯಿಂದ ಆಗಲಿ. ನಮ್ಮ ಒಂದು ಗಣೇಶ ಹಬ್ಬ ಹಾಗೂ ಎರಡು ಯಾವ ಹಬ್ಬದ ಸಲುವಾಗಿ ನಮ್ಮ ಒಂದು ಶಾಂತತೆ ಆಗೋ ಸಲುವಾಗಿ ನಮ್ಮ ಇಲಾಖೆ ಅಥವಾ ಸರ್ಕಾರದಿಂದ ಒಂದಿಷ್ಟು ನಿಯಮಗಳು ಮಾಡ್ಯಾರ. ಆ ನಿಯಮಗಳನ್ನ ಯಾರಿಗೂ ಒಂದು ಹ್ಯಾರಾಸ್ಮೆಂಟ್ ಮಾಡಬೇಕು ಅಥವಾ ಯಾರಿಗೂ ಒಂದು ತೊಂದರೆ ಕೊಡ್ಬೇಕಂತಲ್ಲ, ಎಲ್ಲರಿಗೂ ಒಂದು ಯಾರಿಗೂ ತೊಂದರೆ ಆಗಲ್ದಂಗೆ ಎಲ್ಲರೂ ಒಂದು ಕಾನೂನುಬದ್ಧವಾಗಿ ಹಬ್ಬವನ್ನು ಆಚರಲಿ ಅಂತ ತೊಗೊಂಡು ಹೋಗಿದ್ರು. ಇಂಥವು ಯಾವುದು ಅನೈತಿಕ ಚಟುವಟಿಕೆಗಳು ನಡಿಬಾರ್ದು ಅಲ್ಲೆಲ್ಲ, ಅದಕ್ಕೆ ಅವಕ್ಕೂ ಅವಕಾಶ ಇಲ್ಲ. ಆಮೇಲೆ ಗಣಪತಿ ವಿಮರ್ಶೆ ದಿವಸ, ವಿಸರ್ಜನೆ ದಿವಸ ಸ್ವಲ್ಪ ಆದಷ್ಟು ಮಾಡಿ ಬೆಳಿಗ್ಗೆ ಸವಾಲಿಗೆ ಸವಾಲು ಅದು ಇದು ಅನ್ಕೊಂತ ಹತ್ತು ಹನ್ನೊಂದು ಇಲ್ಲೇ ಮಾಡಿಬಿಡ್ತಾರೆ. ಯಾವುದೇ ಸೌಂಡ್ ಬಾಕ್ಸ್ಗೆ ಆಯಿತು, ಡಿ ಜೆ ಆಯಿತು, ಯಾವುದಕ್ಕೂ ಸಹ ಬೆಳಿಗ್ಗೆ ಆರರಿಂದ ಹತ್ತು ಗಂಟೆ ತನಕ ಮಾತ್ರ. ಡಿ ಜೆಗಂತೂ ಪರ್ಮಿಷನ್ ಇಲ್ಲೇ ಇಲ್ಲ ಇಲ್ಲ. ಯಾವುದೇ ನಿಮ್ಗೆ ಅವಕಾಶ ಅಂಥವಿದ್ರೆ ಸೌಂಡ್ ಬಾಕ್ಸು ಅಥವಾ ಏನಾದ್ರು ಹಚ್ಕೊಳ್ಳೋದಿದ್ದಂದ್ರೆ ಬೆಳಿಗ್ಗೆ ಆರರಿಂದ ಹತ್ತು ಗಂಟೆ ಒಳಗೆ, ಹತ್ತು ಗಂಟೆ ಒಳಗೆ ಹತ್ತು ಗಂಟೆ ಒಂದು ನಿಮಿಷಕ್ಕೆ ಅಂದ್ರೆ ಬಂದ್ ಆಗ್ಬೇಕಂದ್ರೆ ಬಂದ್ ಆಗ್ಬೇಕಲ್ಲ. ಈ ಸಲ ಇವ್ರು ತಮ್ಮ ಕಡೆ ಯಾರ ಕಡೆ ಬಂದ್ರು, ಹುಡುಗರು ಬಂದ್ರು, ಇಲ್ಲಿ ಯಾರು ಇದ್ರು ಹುಡುಗರು ತಿಳ್ಕೊಳ್ರಿ, ಹುಡುಗರು ಬಂದ್ರು ಇದನ್ನೇ ಹೇಳ್ರಿ. ಹಾಂ, ಅದನ್ನೆಲ್ಲ ಅವ್ರು ಏನೋ ಮಾಡೋದಂದ್ರೆ ಸ್ವಲ್ಪ ಸವಾಲುಗಳೆಲ್ಲ ಜಲ್ದಿ ಮುಗಿಸೋದು ಸಾಕಲ್ಲ. ಸವಾಲು ಮುಗಿಸೋದು ಚಾಲೂ ಮಾಡೋದು ಹತ್ತು ಗಂಟೆ ಆಗಿಬಿಡ್ತದೆ, ನಾವು ಬಂದ್ ಮಾಡ್ಸಕ್ಕೆ ಹೋಗ್ತೀವಿ, ಅಲ್ಲಿ ಬಂದು ಕಿರಿಕಿರಿ ಚಾಲೂ ಆಗ್ತದೆ. ದಯವಿಟ್ಟು ಅದಕ್ಕೆ ಅವಕ್ಕೂ ಅವಕಾಶ ಇಲ್ಲ. ಇದನ್ನು ಬಿಟ್ಟು ಮತ್ತು ಲಾಸ್ಟ್ ಟೈಮ್ ಹೇಳಿದೆಲ್ಲ ರೀ, ಅದು ನಮ್ಮ ಸಿಬ್ಬಂದಿಯವರು ಪರ್ಟಿಕ್ಯುಲರ್ ಅವ್ರು ಹೇಳ್ತಾರೆ, ನೀವು ಪರ್ಮಿಷನ್ ತೊಳೆದು ಎಷ್ಟು ದಿವಸ ಅಷ್ಟು ದಿವಸ ಕಳಿಸ್ರಿ. ಆಮೇಲೆ ದಾರಿ ಆಗೋದು, ಅದು ಸಾರ್ವಜನಿಕ ದಾರಿ ತೊಂದರೆ ಆಗ್ಬೋದು. ಆಮೇಲೆ ಈಗ ಹನ್ನೊಂದನೇ ದಿವಸ ಜಾಸ್ತಿ ಜಾಸ್ತಿ ಇರ್ತಾವೆ, ಮಂಗಳವಾರ ಬಂತು ಬುಧವಾರ ನೀವೇ ಈಗ ಡಿಸೈಡ್ ಮಾಡ್ಕೊಂಡ್ರೆ ಅವತ್ತು ಕಳಿಸ್ಬೇಕಂದ್ರೆ ಅವತ್ತು ಕಳಿಸ್ಬೇಕು. ದಯವಿಟ್ಟು ಎಲ್ಲರಿಗೆ ಎಲ್ಲ ಹೇಳಿ ಇನ್ನೊಮ್ಮೆ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಸ್ಗೆ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬ ಶುಭಾಶಯ ತಿಳಿಸುತ್ತಾ, ನಮ್ಮೊಂದು ಏನು ಬೇಡಿಕೆ ಅದಾವ ಸಿ ಸಿ ಟಿ ಕ್ಯಾಮ್ರಾ ಬಗ್ಗೆ ಅದನ್ನ ಹಾಕ್ರಿ ಅದೊಂದು. ಆಮೇಲೆ ನಿಮ್ಗೆ ಪಂಚಾಯತಿ ಎಲ್ಲರೂ ಇಲ್ಲೇ ಅದಾರಿ, ನಿಮಗೆ ನಮ್ಮ ಇಲಾಖೆಯಿಂದ ಏನೇನು ಆಗ್ಬೇಕಂತ ತಿಳಿಸಿದ್ರೆ ಹೇಳಿ, ತಿಳಿಸಿದ್ರೆ ಏನಾಗ್ಬೇಕಂತ ಹೇಳಿದ್ರೆ ನಾವು ಇಲ್ಲೇ ಸರಿ ಸರಿ ಮಾಡ್ಕೊಂಡು.
ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹ್ಮದ್ ಹಾವೇರಿಪೇಟ, ಉಪಾಧ್ಯಕ್ಷ ಸಿದ್ದಪ್ಪ ಮುಳ್ಳೂರು, ಸದಸ್ಯರಾದ ಶಿವಾನಂದ ಮುದ್ದಿ, ಮಾದೇವಿ ಬಿಲ್ಲಿಂಗ್ನವರ, ಶಿವಾನಂದ ಲಂಬಿ, ಶಂಕ್ರವ್ವ ಮಲ್ಲಿಗೆವಾಡ, ಸಾವಕ್ಕ ತಳವಾರ, ಮಾಜಿ ಅಧ್ಯಕ್ಷರು ಇನ್ನಿತರು ಉಪಸ್ಥಿತರಿದ್ದರು. ಪಿಡಿಒ ಶಿವಾನಂದ ಹಂಪಿಹೊಳಿ ಕಾರ್ಯಕ್ರಮ ನಿರೂಪಿಸಿದರು. ಹೆಬ್ಬಳ್ಳಿ ಹೊರ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿ ಎಂ ಎಸ್ ತಡಹಾಳ ಮತ್ತು ಸಿಬ್ಬಂದಿಗಳು ಬಿಗಿ ಭದ್ರತೆ ಒದಗಿಸಿದರು.